ಡಾಲರ್ ಸೊಸೆ ಭಾಗ ಐದು. ಗೌರಮ್ಮ ಮನೆಯನ್ನು ಎರಡು ಸಲ ಗುಡಿಸಿ ಸೊಸೆಗೆ ಹೇಳಿ ಉಪ್ಪಿಟ್ಟು, ಸಜ್ಜಿಗೆ, ಬೋಂಡ ಮಾಡಿಸಿದರು. ವಿನುತಾ ಈಗ ಗರ್ಭಿಣಿ. ತನಗೆ ಆಯಾಸವಾಗಿದ್ದರೂ ನಾದಿನಿಯನ್ನು ನೋಡಲು ಬರುವವರು ತಮ್ಮ ಮನೆ ಮೆಚ್ಚಬೇಕೆಂದು ಇಡೀ ದಿನ ಕೆಲಸ ಮಾಡಿದಳು. ಹೇಳಿದ ವೇಳೆ ಕಳೆದರೂ ಬೀಗರು ಬರಲೇ ಇಲ್ಲ. ಒಂದೇ ದಿನ ನಾಲ್ಕಾರು ಹುಡುಗಿಯರನ್ನು ನೋಡುವ ಪ್ರೋಗ್ರಾಂ ಇರಬೇಕು, ಅದಕ್ಕೆ ಲೇಟಾಗಿರಬಹುದು ಎಂದ ಗಿರೀಶ್. ಕೊನೆಗೆ ಶೇಖರ್, ಅವನ ತಂದೆ, ತಂಗಿ ಮತ್ತು ಅರಿಯದ ನಾಲ್ಕಾರು ಮಿತ್ರರು ಎರಡು ಗಂಟೆ ಲೇಟಾಗಿ ಬಂದರು. ಬಂದವರು ಕ್ಷಮೆ ಕೂಡ ಕೇಳಲಿಲ್ಲ. ರಾಜಾರಾಯರು ಮನೆಯನ್ನು ಸೂಕ್ಷ್ಮವಾಗಿ ನೋಡಿದರು. ಸಿರಿವಂತ ತಾಣವಲ್ಲ, ಇವರೇನು ತಮ್ಮ ಮಗನಿಗೆ ಕೊಟ್ಟಾರು ಎನ್ನುವ ತಾತ್ಸಾರವೂ ಅವರಲ್ಲಿ ಮೂಡಿತು. ದಲ್ಲಾಳಿ ಲಕ್ಷ್ಮಣರಾಯರಿಗೆ ಮನದಲ್ಲಿ ಇಡೀ ಶಾಪವನ್ನು ಹಾಕುತ್ತಾ ನಮ್ಮ ಹುಡುಗನ ವೇಳೆ ಹಾಳು ಮಾಡಿದರಲ್ಲ ಎಂದು ಬೈದುಕೊಂಡರು. ಕೂಡಲೇ ನಿರುತ್ಸಾಹವೂ ಬಂದಿತು. ಸುರಭಿ ಬಿಸಿ ಮಾಡಿದ ತಿಂಡಿಯನ್ನು ತಂದಳು. ಅವಳ ಸಾಧುಗಪ್ಪಿಗೆ ಬಿಳಿಯ ಪೌಡರ್ ಹೊಂದಿರಲಿಲ್ಲ. ಹಸಿರು ಬನಾರಸ್ ಸೀರೆ. ಜಮುನಾ ತನ್ನ ಉಳಿದ ಸೀರೆ ಅವಳಿಗೆ ಕೊಟ್ಟು ಹೋಗಿದ್ದಳು. ಅವಳಿಗೆ ಏನೇನೂ ಒಪ್ಪುತ್ತಿರಲಿಲ್ಲ. ಶೇಖರ್ ಮುಖ ಆ ಕಡೆ ತಿರುಗಿಸಿದ. ಆಗ ಕಂಡವಳು ವಿನುತಾ. ತಾಯಿಯಾಗುವ ಲಕ್ಷಣಗಳಿದ್ದರೂ ಸುಂದರಿಯರ ಸಾಲಿನಲ್ಲಿ ಸೇರಿದ್ದಳು. ಲಕ್ಷ್ಮಣರಾಯರು ಸುಮ್ಮನೆ ಏನೋ ಅನಾವಶ್ಯಕ ಮಾತು ಆಡುತ್ತಿದ್ದರು. ನಮ್ಮ ಅಣ್ಣ ಚಂದ್ರು ಅಮೆರಿಕದಲ್ಲಿ ಇದ್ದಾನೆ. ನೀವು ಎಲ್ಲಿ ಕೆಲಸ ಮಾಡುತ್ತೀರಿ? ಅಮೆರಿಕನ್ ಸ್ಟೈಲ್ ಇಂಗ್ಲಿಷಿನಲ್ಲಿ ಶೇಖರ್, ಚಿಕಾಗೋದಲ್ಲಿ. ನೀವು ಎಷ್ಟು ವರ್ಷದಿಂದ ಅಮೆರಿಕದಲ್ಲಿ ಇದ್ದೀರಿ? ಗಿರೀಶನ ಕನ್ನಡ ಪ್ರಶ್ನೆಗಳಿಗೆ ಶೇಖರ್ ಇಂಗ್ಲಿಷಿನಲ್ಲಿ ಉತ್ತರಿಸುತ್ತಿದ್ದ. ಹತ್ತು ವರ್ಷ. ನೀವು ಯಾವ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದೀರಿ? Westing house. ಮತ್ತೇನಾದರೂ ಪ್ರಶ್ನೆ ಇದೆಯೇ? ಖಾರದಿಂದ ಕೇಳಿದ ಶೇಖರ್. ಏನೂ ಇಲ್ಲ. ಅಪಮಾನದಿಂದ ಗಿರೀಶ್ ಸುಮ್ಮನಾದ. ಅವರೆಲ್ಲ ಹೊರಟು ನಿಂತರು. ನಿಮ್ಮ ಅಭಿಪ್ರಾಯ ಬೇಗ ತಿಳಿಸಿದರೆ ಒಳ್ಳೆಯದು. ನಮ್ಮ ಸೊಸೆಗೆ ಹೇಳಬೇಕು. ಅವಳು ಅಮೆರಿಕದಿಂದ ಮದುವೆಗೆ ಬರ್ತಾ ಇದ್ದಾಳೆ. ಗೌರಮ್ಮ ಜಮುನಾಳ ಬಗ್ಗೆ ಹೇಳಿದರು. ಬೀಗರು ತಲೆ ಅಲ್ಲಾಡಿಸಿ ಹೊರಟು ಹೋದರು. ಅವರು ಹೋದ ಮೇಲೆ ಗೌರಮ್ಮ ಗಿರೀಶನ ಮೇಲೆ ಕನಲಿದರು. ನೀನ್ಯಾಕೆ ಅಷ್ಟೊಂದು ಪ್ರಶ್ನೆ ಕೇಳಿದೆ? ಅವರು ಅದಕ್ಕೆ ಕೋಪ ಮಾಡಿಕೊಂಡು ಬೇಡ ಅಂದರೆ? ಅಮ್ಮ, ದೂರದ ದೇಶ, ಹುಡುಗಿನ ಕೊಡ್ತಿದ್ದೀವಿ, ನಾಯಿ ಮರಿನ್ನ ಅಲ್ಲ. ಯಾವ ಕೆಲಸ ಅಂತ ಕೇಳಿದರೆ ತಪ್ಪೇನು? ಮೋಸ ಹೋಗಬಾರದು, ಅದಕ್ಕೆ ಕೇಳಿದೆ. ಇದರಲ್ಲಿ ತಪ್ಪೇನು ಅಂದ ಗಿರೀಶ. ಗಿರಿ ಹೇಳೋದು ಸರಿ ಎಂದರು ಶಾಮಣ್ಣ. ನನಗೇನೋ ಒಪ್ಪುತ್ತಾರೆ ಅನ್ನಿಸ್ತಪ್ಪ, ನಿನಗೆ ಏನು ಅನ್ನಿಸ್ತು ಸುರಭಿ? ಗೌರಮ್ಮ ತಮ್ಮ ಮುದ್ದಿನ ಕುಮಾರಿಯನ್ನು ಕೇಳಿದರು. ಸ್ವಲ್ಪ ವಯಸ್ಸು ಜಾಸ್ತಿ ಅಲ್ವೇನಮ್ಮ? ಏನಿಲ್ಲ, ಅಂತರ ಎಂಟು ವರ್ಷ, ಉಳಿದಿದ್ದೆಲ್ಲ ಚೆನ್ನಾಗಿದೆ. ನೀನು ಬೇಡ ಅನ್ನಬೇಡ, ಜಮುನಾಗೆ ಎಲ್ಲ ಹೇಳಬೇಕು. ವಿನುತಾ ಮೌನವಾಗಿಯೇ ಇದ್ದಳು. ಅವಳ ಮಾತನ್ನು ಯಾರೂ ಕೇಳಿರಲಿಲ್ಲ. ಯಾವ ಸಂಸಾರದಲ್ಲಿ ಯಾರ ಮಾತಿಗೆ ಬೆಲೆ ಇಲ್ಲವೋ ಅವರು ಹೊರಗಿನವರೆಂದೇ ಅರ್ಥ ಎಂದುಕೊಂಡಳು ವಿನುತಾ. ವಿನು, ಒಂದು ರೌಂಡ್ ವಾಕಿಂಗಿಗೆ ಹೋಗಿ ಬರಬೇಕಾದ್ರೆ ತರಕಾರಿ ತಗೊಂಡು ಬರೋಣ ಬಾ ಎಂದು ಗಿರೀಶ್ ಕರೆದ. ವಿನು, ಹೋಗಿ ಬಾ, ನಿನಗೂ ಬೆಳಗಿನಿಂದ ಸಾಕಾಗಿರಬೇಕು, ಬಸುರಿ ಹೆಂಗಸು ಬೇರೆ. ಹೋಗಮ್ಮ. ಶಾಮಣ್ಣ ತಂದೆಯಂತೆಯೇ ಯೋಚಿಸುತ್ತಾರೆ. ಅವರಿಗೆ ಅವಳ ಮೇಲೆ ವಿಪರೀತ ಪ್ರೀತಿ. ಹೊರಗೆ ಬಂದ ಮೇಲೆ ಗಿರೀಶ್, ವಿನು, ನನಗೆ ಏಕೋ ಇಂಥ ತಿಳಿಯದ ಜನರ ಮನೆಗೆ ಸುರಭಿಯನ್ನು ಕೊಡುವುದು ಭಯ ಅನಿಸುತ್ತೆ. ಈ ಶೇಖರ್ ಬಗ್ಗೆ ಎಲ್ಲಿ ವಿಚಾರಿಸಲಿ?
ನೋಡಿ, ಚಂದ್ರು ಸ್ನೇಹಿತ ಮದನ ಅಂತ ಇದ್ದಾರಲ್ಲ, ಅವರ ತಂಗೀನ್ನ ಇವರಿಗೆ ತೋರಿಸಿದ್ರಂತೆ. ಹಾಗಂತ ಲಕ್ಷ್ಮಣರಾಯರು ಹೇಳಿದ ನೆನಪು ಯಾಕೆ ಆಗಲಿಲ್ಲವೋ ತಿಳಿಯಲಿಲ್ಲ. ಹುಡುಗಿ ಚೆನ್ನಾಗಿದ್ದಳು. ಎರಡು ಹೆಜ್ಜೆ ಹೋಗಿ ಕೇಳಿಕೊಂಡು ಬರೋಣವೇ? ಮದನನ ಮನೆಗೆ ಹೋದಾಗ ಅಚ್ಚರಿ ಎಂಬಂತೆ ಮದನ ಊರಿನಲ್ಲೇ ಇದ್ದ. ಅವರ ತಂದೆ ವಯಸ್ಸಾದವರು. ಅವರ ಮುಂದೆ ಗಿರೀಶ್ ಶೇಖರನ ವಿಚಾರ ಎಲ್ಲ ಹೇಳಿದ. ಹುಡುಗ ಹೇಗಿದ್ದಾನೆ ಎಂದೂ ಕೇಳಿದ. ನಮಗೆ ಏನೂ ಗೊತ್ತಿಲ್ಲಪ್ಪ, ನಮಗೆ ಶಕುನ ಸರಿ ಬರಲಿಲ್ಲ, ದೇವರು ಎಡಗಡೆಗೆ ಪ್ರಸಾದ ಕೊಟ್ಟ, ಇದಕ್ಕೆ ಬೇಡ ಅಂದ್ವಿ ಎಂದರು. ಮನೆಯ ಹೊರಗೆ ಬಿಡಲು ಬಂದ ಮದನ, ಗಿರೀಶ್, ಅಪ್ಪ ಹಳೆಯ ಕಾಲದವರು, ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡು ಅನ್ನೋ ಗಾದೆ ಮಾತಿನವರು. ಆದರೆ ಅದನ್ನು ನಾನು ಒಪ್ಪಲ್ಲ. ಆಗ ಡೈವೋರ್ಸ್ ಇರಲಿಲ್ಲ, ಈಗ ಡೈವೋರ್ಸ್ ಇದೆ. ಸತ್ಯ ನನಗೆ ತಿಳಿದಿದ್ದು ನಾನು ಹೇಳ್ತೀನಿ, ನಿಮ್ಮ ನಿರ್ಧಾರ ನಿಮ್ಮ ಕೈಯಲ್ಲಿ, ನನ್ನನ್ನು ಸಿಲುಕಿಸಬೇಡಿರಿ. ಏನು ಸತ್ಯ? ನಾವಿಬ್ಬರು ಚಿಕಾಗೋನಲ್ಲಿ ಇದ್ದೇವೆ, ಆದರೂ ಒಬ್ಬರ ಮನೆಗೆ ಒಬ್ಬರು ಹೋಗಿರಲಿಲ್ಲ. ಐವತ್ತು ಮೈಲಿ ಅಂತರ, ಹೇಳಿ ಕೇಳಿ ಯಾಕೆ ಹೋಗಬೇಕು? ಒಂದು ಭಾನುವಾರ ಮಾತ್ರ ನಮ್ಮೂರ ಹುಡುಗ ಹತ್ತಿರದಲ್ಲಿಯೇ ಬಂದಿದ್ದಾನೆ ಅಂತ ಅವರ ಮನೆಗೆ ಹೋದೆ. ಶೇಖರ್ ಇರಲಿಲ್ಲ, ಊರಿಗೆ ಹೋಗಿದ್ದ. ಬಿಳಿ ಹೆಂಗಸು ಮದುವೆಯಾಗದೆ, ಅಂದರೆ ಲಿವ್ ಟುಗೆದರ್ ಅಂತಾರೆ ಹಾಗೆ ಇವನ ಜೊತೆ ಇದ್ದು ಇದ್ಲು. ನಾನು ಹತ್ತು ನಿಮಿಷ ಕುಳಿತು ಬಂದೆ. ಈ ವ್ಯವಹಾರ ಎರಡು ವರ್ಷದಿಂದ ಇದೆಯಂತೆ. ಅದಕ್ಕೆ ನಮ್ಮ ತಂಗಿನ ನಾನು ಬರುವ ಮುಂಚೆ ತೋರಿಸಿದ್ರು. ನಾನು ಬಂದು ಬೇಡ ಅಂದೆ. ನಾನು ಅಮೆರಿಕಕ್ಕೆ ಬರೋದೇ ಬೇಡ, ಅದಕ್ಕೆ ಹೀಗೆ ಬೇಡ ಅಂತೀಯಾ ಎಂದು ನನ್ನ ತಂಗಿನೇ ಅಂದ್ಲು. ಸತ್ಯ ಹೇಳಿದ ಮೇಲೆ ಸುಮ್ಮನಾದಳು ಎಂದ ಮದನ. ತಲೆಯ ಮೇಲಿನ ಹೊರೆ ಇಳಿಸಿದಂತೆ ಆಯಿತು ಗಿರೀಶ್ ವಿನುತಾರಿಗೆ. ಮದನ ಮದುವೆ ಮಾಡಿದಷ್ಟು ಪುಣ್ಯ ನಿನಗೆ ಬರ್ತದೆ, thanks ಎಂದು ಹೇಳಿ ಮನೆಗೆ ಬಂದರು. ದಾರಿಯಲ್ಲಿ ಅವರಿಬ್ಬರಿಗೂ ಮಾತೇ ಬೇಕಾಗಿರಲಿಲ್ಲ. ರಾತ್ರಿ ಊಟಕ್ಕೆ ಕುಳಿತಾಗ ಗೌರಮ್ಮ, ಮದುವೆ ಗೊತ್ತಾದರೆ ಛತ್ರ, ಜವಳಿ, ಚಿನ್ನ, ಬೆಳ್ಳಿ, ನೆಂಟರು ಇದೇ ಮಾತು ಆಡುತ್ತಿದ್ದರು. ಯಾರೂ ಅದಕ್ಕೆ ಉತ್ತರ ಕೊಟ್ಟಿರಲಿಲ್ಲ. ಕೊನೆಗೆ ರೋಸಿ ಗಿರೀಶನೇ, ಅಣ್ಣ ಒಂದು ಮಾತು, ಈ ಶೇಖರ್ ಒಪ್ಪಿದರೂ ನೀನು ಒಪ್ಪಬೇಡ. ಏಕೆ? ಅಸಹನೆಯಿಂದ ಕೇಳಿದರು ಗೌರಮ್ಮ. ನಾನು ಶೇಖರ್ ಬಗ್ಗೆ ಎಲ್ಲ ವಿಚಾರಿಸಿದ್ದೇನೆ. ಅವನಿಗೆ ಬಿಳಿ ಗೆಳತಿ ಇದ್ದಾಳೆ. ನಮಗೆ ಆಗದವರು, ಅಸೂಯೆ ಪಡುವವರು ಯಾರೋ ಹೇಳಿದ್ದಾರೆ. ಇಲ್ಲಮ್ಮ, ನಮಗೆ ತುಂಬಾ ಬೇಕಾದವರು ಹೇಳಿದ್ದಾರೆ. ಕಂಡು ಕಂಡು ಬಾವಿಯಲ್ಲಿ ಏಕೆ ಬೀಳಬೇಕು? ಯಾರದು ಗಿರೀಶ್ ಎಂದರು ಶಾಮಣ್ಣ. ನಡೆದ ಸುದ್ದಿಯನ್ನು ವಿವರವಾಗಿ ಹೇಳಿದ ಗಿರೀಶ್. ನಾನಂತೂ ನನ್ನ ಅಭಿಪ್ರಾಯ ಹೇಳಿದ್ದೇನೆ, ಇದಕ್ಕೂ ಹೆಚ್ಚಾಗಿ ನಿಮ್ಮ ಇಚ್ಛೆ ಎಂದ ಗಿರೀಶ್. ಅಷ್ಟರಲ್ಲಿ ಯಾರೋ ಮಿತ್ರರು ಹೊರಗಿನಿಂದ ಗಿರೀಶ್ ಎಂದು ಕರೆದರು. ಗಿರೀಶ್ ಹೊರಟು ಹೋದ. ಸುರಭಿ ಬಿಕ್ಕಿ ಬಿಕ್ಕಿ ಅಳಲು ಆರಂಭಿಸಿದಳು. ಮನೆಯಲ್ಲಿ ಗಂಭೀರ ವಾತಾವರಣ. ವಿನುತೆ ಅಳುತ್ತಿರುವ ಸುರಭಿಯನ್ನು ಕುರಿತು, ಸುರಭಿ ಸಮಾಧಾನ ಮಾಡ್ಕೋ, ನಾನೇ ನಿಮ್ಮಣ್ಣನಿಗೆ ಮದನರ ಮನೆಗೆ ಹೋಗೋಣ ಎಂದಿದ್ದೆ. ಇದಕ್ಕಿಂತ ಒಳ್ಳೆಯವರ ನಿನಗೆ ಸಿಗ್ತದೆ, ನೀನು ಬೇಸರ ಮಾಡುವಂಥವರು ಇದಲ್ಲ ಹೆಪ್ಪುಗಟ್ಟಿದ ಕ್ರೋಧದ ಹುಣ್ಣಿಗೆ ಕಾವಿನ ಸೋಂಕಾಯಿತು. ನಿರಾಸೆ, ಅವಮಾನ, ಸೋಲಿನಿಂದ ಗೌರಮ್ಮನ ಕೋಪ ಬಡಪಾಯಿ ವಿನುತೆಯ ಮೇಲೆ ಆಯಿತು. ಮಗನ ಮೇಲಿನ ಸಿಟ್ಟನ್ನು ಸೊಸೆ ಬಸುರಿ ಎಂದು ಗೊತ್ತಿದ್ದೂ ನೀನೇ ಗಿರೀಶನಿಗೆ ಇಂಥದ್ದೆಲ್ಲ ಹೇಳಿಕೊಡುತ್ತೀ, ಇಲ್ಲವಾದರೆ ಅವನು ಕಾರುಬಾರು ಮಾಡುವ ಹುಡುಗನೇ ಅಲ್ಲ, ನೀನೇ ಮಾಯಾಂಗನೆ. ಅಚ್ಚರಿಯಿಂದ ವಿನುತೆ, ಅಮ್ಮ ಏನಂತಿದ್ದೀರಾ ನೀವು ಎಂದು ನೊಂದು ನುಡಿದಳು. ಅಮ್ಮ ಹೇಳುವುದು ನಿಜ. ನಿಮಗೆ ನನ್ನನ್ನು ಅಮೆರಿಕಕ್ಕೆ ಹೋಗದಂತೆ ಮಾಡಲು ಎಷ್ಟು ಸಾಧ್ಯವೋ ಅದನ್ನು ಮಾಡುತ್ತೀರಿ. ನನ್ನನ್ನು ಕಂಡರೆ ಅಸೂಯೆ ಇದೆ. ನಿಮ್ಮಂತೆ ದುಡಿದು ಕಾಸಿಗೆ ಕಾಸು ಸೇರಿಸಿ ಕಷ್ಟಪಡಲಿ ಎನ್ನುವ ಆಸೆ ಇದೆ. ಆದರೆ ಜಮುನಾ ಅತ್ತಿಗೆಯನ್ನು ನೋಡಿರಿ, ಎಷ್ಟು ಧಾರಾಳ. ನಿಮಗೆ ನಾನೆಲ್ಲಿ ಸಿರಿವಂತಳಾಗುತ್ತೇನೋ ಎನ್ನುವ ಭಯ, ಅಸೂಯೆ. ನನ್ನ ಮದುವೆಗೆ ಅಮೆರಿಕ ವರಕ್ಕೆ ಮನೆ ಮಾರಿದರೆ ನಿಮಗೆ ಕಷ್ಟ ಆಗುತ್ತೆ ಅನ್ನೋ ಸ್ವಾರ್ಥ ಇದೆ. ಅದಕ್ಕೆ ಈ ನಾಟಕ ಆಡುತ್ತೀರಿ. ಸುರಭಿ, ಬಾಯಿ ಮುಚ್ಚು. ಶಾಂತವಾಗಿದ್ದ ಶಾಮಣ್ಣ ಕನಲಿದರು. ಅಣ್ಣ, ನಿಮಗೆ ಬೆಳ್ಳಗಿರುವುದೆಲ್ಲ ಹಾಲು, ಇವರ ವಿಚಾರ ನಿಮಗೆ ತಿಳಿಯದು. ಅದಕ್ಕೆ ಕುಲ ನೋಡಿ ಹೆಣ್ಣು ತರ್ತಾರೆ. ದೊಡ್ಡ ಮನೆತನದಿಂದ ಬಂದ ಜಮುನಾ ಅತ್ತಿಗೆ ದೊಡ್ಡ ಗುಣದವರು. ಎಷ್ಟು ಉದಾರ ಸ್ವಭಾವ ಅವರದು. ಸುರಭಿ, ನಾಲಿಗೆ ಉದ್ದ ಕಡಿಮೆ ಮಾಡು. ಶಾಮಣ್ಣ ಎದ್ದು ನಿಂತು ಕೈ ಎತ್ತಿದರು. ಇನ್ನು ಯಾವ ಪ್ರಕರಣ ಘಟಿಸಬಾರದೆಂದು ವಿನುತಾ ಪರಿಸ್ಥಿತಿ ತಿಳಿದುಕೊಂಡಳು. ಇದರಲ್ಲಿಯ ಯಾವುದೇ ಮಾತು ಅವಳು ಜೀರ್ಣಿಸಿಕೊಳ್ಳಲು ಆಗುತ್ತಿರಲಿಲ್ಲ. ಇಂಥ ಆಪಾದನೆಗಳು ತನಗೆ ಬರಬಹುದೆಂದು ಅವಳು ಕನಸಿನಲ್ಲಿಯೂ ಎಣಿಸಿರಲಿಲ್ಲ. ಅವಳು ಎದ್ದು ಮಾವನ ಕೈ ಹಿಡಿದಳು. ದುಃಖದಿಂದ ಕಣ್ಣೀರ ಧಾರೆ ಕೆನ್ನೆಯ ಮೇಲೆ ಇಳಿದವು. ಅದನ್ನು ಒರೆಸುವ ಗೋಜಿಗೆ ವಿನುತೆ ಹೋಗಲೇ ಇಲ್ಲ. ಅವು ಕೆಳಗೆ ಉರುಳಿ ಊಟದಲ್ಲಿ ಅನ್ನದ ಜೊತೆಗೆ ಬೆರೆತವು. ಸುರಭಿ, ನಾನು ಕಾಯ ವಾಚ ಮನಸಾ ನಿನ್ನನ್ನು ತಂಗಿಯಂತೆ ತಿಳಿದು ನಿನ್ನ ಮದುವೆಯ ವಿಚಾರದಲ್ಲಿ ಕೈ ಹಾಕಿದೆ. ಅದರಂತೆ ನಡೆದೆ. ಇನ್ನು ನಿಮ್ಮ ಮನೆಯ ಯಾವುದೇ ವಿಚಾರಕ್ಕೆ ಕೈ ಹಾಕುವುದಿಲ್ಲ. ನನ್ನನ್ನು ಕ್ಷಮಿಸು ಎಂದು ನೊಂದು ನುಡಿದಳು. ಅರ್ಧ ಊಟದಲ್ಲಿ ಎದ್ದ ವಿನುತಾ ಒಳಗೆ ಹೋದಳು. ಶಾಮಣ್ಣ ಅರ್ಥವಾಗದಂತೆ ನಿಂತಿದ್ದರು. ಗೌರಮ್ಮನಾಗಲಿ ಸುರಭಿಯಾಗಲಿ ವಿನುತೆಯ ಕಡೆಗೆ ತಿರುಗಿ ನೋಡದೆ ತಮ್ಮ ಊಟದಲ್ಲಿ ಮಗ್ನರಾಗಿದ್ದರು. ಡಾಲರ್ ಮೊದಲ ಬಾರಿಗೆ ಮನೆಯಲ್ಲಿ ಅಶಾಂತಿಯ ಕಾಳಗದಲ್ಲಿ ಕಾಲಿರಿಸಿತು. ಸುರಭಿಯ ಮದುವೆ ಗೊತ್ತಾಗಿದೆ. ವರ ಸುರೇಶ್ ಹೈದರಾಬಾದಿನ ಬ್ಯಾಂಕಿನಲ್ಲಿ ಕೆಲಸ ಮಾಡುತ್ತಾನೆ. ಆಫೀಸರ್ ಗ್ರೇಡಿನಲ್ಲಿ ಇದ್ದಾನೆ. ಮನೆಯಲ್ಲಿ ಯಾವ ಜವಾಬ್ದಾರಿ ಇಲ್ಲ. ತಂಗಿಯ ಮದುವೆಯಾಗಿದೆ. ಕಾಡುವ ಅತ್ತೆಯೇ ಇಲ್ಲ. ಸುರಭಿ ಪುಣ್ಯವಂತೆ. ಸ್ವಂತ ಮನೆ ಇದೆ. ತಂದೆ ಇದ್ದಾರೆ. ಕಾರು ಇದೆ. ಅಮೆರಿಕಾದಲ್ಲಿ ಇರುವುದಿಲ್ಲ ಎನ್ನುವುದು ಬಿಟ್ಟರೆ ಬೇರೆ ಯಾವ ದುಃಖಕ್ಕೂ ಕಾರಣವಿಲ್ಲ. ವಿನುತೆ ಮಾತ್ರ ಮದುವೆಯ ಯಾವುದೇ ವಿಚಾರದಲ್ಲಿ ತಲೆ ಹಾಕಲೇ ಇಲ್ಲ. ಎಂತ ಎಂದು ಸುರಭಿ ಅಂಥ ವಾಕ್ಯ ಆಡಿದ್ದಳೋ ಅಂದೇ ತಂಗಿ ತಂಗಿಯೇ, ನಾದಿನಿ ನಾದಿನಿಯೇ ಎಂದು ವಿನುತೆ ಜೀವನದ ಸತ್ಯವನ್ನು ತಿಳಿದಿದ್ದಳು. ಅತ್ತೆಯ, ನಾದಿನಿಯ ನಿಜವಾದ ಬಣ್ಣ ಹೊರಬಿದ್ದದ್ದು ಅಮೆರಿಕೆಯ ವರ ಕಾಲದಲ್ಲಿ. ಅವರ ಸ್ವಾರ್ಥದ, ನೀಚತನದ ಅರಿವು ಆದ ಮೇಲೆ ವಿನುತೆ ಅಂತರ್ಮುಖಿಯಾದಳು. ಯಾರೊಡನೆಯೂ ಅವಳಿಗೆ ಮಾತು ಬೇಕಾಗಿರಲಿಲ್ಲ. ಗಿರೀಶ ಕಡಿಮೆ ಮಾತಿನವ. ಅಲ್ಲದೆ ತಂಗಿಯೊಡನೆ ರಕ್ತ ಹಂಚಿಕೊಂಡವ. ಹೀಗಾಗಿ ಅವನಿಗೆ ವಿನುತೆ ತರಹ ತೀವ್ರವಾದ ನೋವಿಲ್ಲ. ದುಃಖವನ್ನು ತನ್ನಲ್ಲಿ ಇರಿಸಿಕೊಂಡು ಇರುವುದು ರೂಢಿಯಾಗಿದ್ದ ವಿನುತೆ ಈ ಹೊಸ ಸನ್ನಿವೇಶಕ್ಕೆ ಕೂಡಲೇ ಹೊಂದಿಕೊಂಡಳು. ಇದರಲ್ಲಿ ದುಃಖಿತರಾದವರು ಶಾಮಣ್ಣ ಮಾತ್ರ.
ನಂದಗೋಕುಲದಂತೆ ತೃಪ್ತಿಯಾಗಿ ನಗುತ್ತಿದ್ದ ಸಂಸಾರದಲ್ಲಿ ಬೇಗೆ ಬಂದಿತು ಈ ಡಾಲರ್ ಮೂಲಕ. ಸುರಭಿಯ ಲಗ್ನಪತ್ರಿಕೆ ವೈಭವದಿಂದ ನಡೆಯಿತು. ಚಂದ್ರು ಅಮೆರಿಕಾದಿಂದ ಸೂಟು, ಬಟ್ಟೆ ಕಳಿಸಿದರೆ ಜಮುನಾ ನೂರು ಡಾಲರ್ ಸುರಭಿಗೆ ಕಳಿಸಿದ್ದಳು. ಚಂದ್ರು ಕಾಗದ ಬರೆದು, ನಮಗೆ ಈ ವರ್ಷ ರಜೆ ಕಡಿಮೆ ಇದೆ, ಜಮುನಾಳು ಬ್ಯಾಂಕಿನಲ್ಲಿ ಕೆಲಸಕ್ಕೆ ಸೇರಿದ್ದಾಳೆ. ಹೀಗಾಗಿ ಮದುವೆ ಗೊತ್ತಾದ ದಿನ ತಿಳಿಸಿದರೆ ಸಾಕು, ಎರಡು ವಾರದ ಮುಂಚೆ ಬರುತ್ತೇವೆ. ಸಾಧ್ಯವಾದಷ್ಟು ಎಲ್ಲರಿಗೂ ಅನುಕೂಲವಾಗುವಂತಹ ದಿನ ಗೊತ್ತು ಮಾಡಿ ಎಂದು ತಿಳಿಸಿದ್ದ. ಆಗಸ್ಟ್ ತಿಂಗಳಲ್ಲಿ ವಿನುತೆಗೆ ಹೆರಿಗೆಯ ದಿನಗಳು. ಅದನ್ನು ಕಳೆದ ಮೇಲೆ ಎಂದರೆ ಡಿಸೆಂಬರ್ನಲ್ಲಿ ಇರಬಹು ಇಡಬಹುದು. ಅದಕ್ಕೆ ಬೀಗರು ಒಪ್ಪುತ್ತಿಲ್ಲ. ಹೆರಿಗೆ ಇಲ್ಲಿ ಮಾಡಿಸಿಕೊಳ್ಳಲು ವಿನುತಾ ಒಪ್ಪುತ್ತಿಲ್ಲ. ಅವಳಿಗೆ ಮನಸ್ಸಿಗೆ ತುಂಬಾ ನೋವಾಗಿದೆ. ಗಿರೀಶು, ಶಾಮಣ್ಣ ಎಷ್ಟೇ ಹೇಳಿದರೂ ಕೇಳದೆ, ನಮ್ಮೂರಾಗ ಬೇಕಾದಷ್ಟು ಆಸ್ಪತ್ರೆ ಇದೆ, ನಮ್ಮ ಅಜ್ಜಿ ಬರ್ತಾರೆ, ನಾನು ನನ್ನ ಮನೆಯಲ್ಲಿ ಧಾರವಾಡಕ್ಕೆ ಹೋಗ್ತೀನಿ, ಕಮಲಾಪುರ ಆಸ್ಪತ್ರೆ ನಮಗೆ ತುಂಬಾ ಹತ್ತಿರ ಎಂದಳು. ಜುಲೈ ತಿಂಗಳು ಎಲ್ಲರಿಗೂ ಅನುಕೂಲ ಎಂದು ಕಂಡುಬಂದಿತು. ಈಗ ಮನೆಗೆ ಫೋನು ಬಂದಿದೆ. ಜಮುನಳಿಗೆ ಈ ವಿಚಾರ ಫೋನಿನಲ್ಲಿ ತಿಳಿಸಿದರು. ಅದಕ್ಕೆ ಅವಳು, ನಾವು ಜುಲೈ ತಿಂಗಳಿನಲ್ಲಿ ಯುರೋಪ್ ಪ್ರವಾಸ ಮಾಡುತ್ತಿದ್ದೇವೆ, ನಮಗೆ ಕ್ಯಾನ್ಸಲ್ ಮಾಡಲು ಆಗುವುದಿಲ್ಲ ಎಂದು ಹೇಳಿದಳು. ಇದೊಂದು ಹಣದ ಯುದ್ಧ, ಡಾಲರ್ ವರ್ಸಸ್ ರೂಪಾಯಿ ಯುದ್ಧ. ನಾನು ಬರಬೇಕು ಎಂದರೆ ನನಗೆ ಬೇಕಾದ ವೇಳೆಗೆ ಮದುವೆ ಇಡಿ, ವಿನುತಾ ಬರಬೇಕೆಂದರೆ ಅವಳಿಗೆ ಬೇಕಾದ ದಿನಗಳಲ್ಲಿ ಮದುವೆ ಇಡಿ. ಗೌರಿ, ಹೆರಿಗೆ ಹಿಂದೆ ಮುಂದೆ ದೂಡಲು ಬರುವುದಿಲ್ಲ. ಆದ್ದರಿಂದ ನಾವು ವಿನುತಾಗೆ ಅನುಕೂಲವಾಗುವ ಜುಲೈನಲ್ಲಿಯೇ ಮುಹೂರ್ತ ಇಡೋಣ. ಈ ವರ್ಷ ಯುರೋಪ್ ಪ್ರವಾಸ ಮಾಡದಿದ್ದರೆ ಏನಾಯಿತು, ಮುಂದಿನ ವರ್ಷ ಮಾಡಬಹುದಲ್ಲ. ಒಬ್ಬಳೇ ತಂಗಿ ಮದುವೆಗೆ ಎಂಟು ದಿನ ರಜೆ ಸಿಕ್ಕರೂ ಬರಲಿ ಬಿಡು ಎಂದು ಶಾಮಣ್ಣ ಎಂದರೆ ಗೌರಮ್ಮ, ಹಾಗಲ್ಲ, ಜಮುನಾ ಕೋಪ ಮಾಡಿಕೊಂಡು ಮದುವೆಗೆ ಬರದೇ ಇದ್ದರೆ ಹೇಗೆ? ಅವಳಿಗೆ ಯಾವುದು ಅನುಕೂಲವೋ ಅದನ್ನು ಮಾಡಬೇಕು, ನೀವು ಗಂಡಸರು ಇದರಲ್ಲಿ ತಲೆ ಹಾಕಬೇಡಿ ಎಂದರು. ಆದರೆ ಅದರ ಒಳ ಅರ್ಥ ವಿನುತೆಗೆ ಗೊತ್ತು. ಸುರಭಿಯ ಮದುವೆಗೆ ಚಂದ್ರು ಎರಡು ಲಕ್ಷ ರೂ ಕೊಟ್ಟಿದ್ದಾನೆ. ಗಿರೀಶ್ ಬ್ಯಾಂಕಿನಲ್ಲಿ ಸಾಲ ತೆಗೆದು ಅರ್ಧ ಲಕ್ಷ ಕೊಟ್ಟಿದ್ದಾನೆ. ಚಂದ್ರು ಹೆಚ್ಚು ಹಣ ಕೊಟ್ಟಿದ್ದರಿಂದ ಅವನಿಗೆ ಯಾವುದು ಅನುಕೂಲವೋ ಅದೇ ಮಾಡಬೇಕು. ಅಂದರೆ ಜಮುನಾಳಿಗೆ ಹೇಗೆ ಬೇಕೋ ಅದೇ ಸರಿ. ವಯಸ್ಸಿನಲ್ಲಿ ಹಿರಿಯರಾಗಿ ಪರಿಸ್ಥಿತಿಯ ಅರಿವು ಇರದೆ ಕೇವಲ ಡಾಲರ್ ಸೊಸೆಯ ಹಿಂದೆ ಗೌರಮ್ಮ ಓಡುತ್ತಿದ್ದರು. ಹೀಗಾಗಿ ಸುರಭಿಯ ಮದುವೆ ಆಗಸ್ಟ್ ತಿಂಗಳಲ್ಲಿ ಎಂದು ಗೊತ್ತು ಮಾಡಿದರು. ಅದು ವಿನುತೆಯ ಹೆರಿಗೆಯ ದಿನಗಳ ಹತ್ತಿರ. ಇದರೊಂದಿಗೆ ನೀನು ಬಂದರೂ ಅಷ್ಟೇ ಬರದಿದ್ದರೂ ಅಷ್ಟೇ, ಜಮುನಾ ಬರುತ್ತಾಳಲ್ಲ ಎನ್ನುವ ಭಾವನೆ. ಜಮುನಾ ನನ್ನ ಹಿರಿ ಸೊಸೆ, ಅಮೆರಿಕದಲ್ಲಿರ್ತಾಳೆ, ಸಾಹುಕಾರ್ ಕೃಷ್ಣಪ್ಪನವರ ಮಗಳು ಎಂದೆಲ್ಲ ಹೇಳಿಕೊಳ್ಳಲು ಬರುತ್ತದೆ. ವಿನುತೆಗೆ ಹೇಳಲು ಇದ್ಯಾವುದೂ ಇಲ್ಲವಲ್ಲ. ಜಮುನಾ ಬರುವಾಗ ಬೇಕಾದಷ್ಟು ಪ್ರೆಸೆಂಟೇಷನ್ ಸಾಮಾನೂ ತರುತ್ತಾಳೆ. ವಿನುತಾ ಧಾರವಾಡಕ್ಕೆ ಹೆರಿಗೆಗೆ ಹೋಗುವುದು ನಿಶ್ಚಿತವಾಯಿತು. ಶಾಮಣ್ಣ ಅನೇಕ ಬಾರಿ, ವಿನು, ಎಲ್ಲ ಸರಿಯಿದೆ ತಾನೇ, ಯೋಚನೆ ಮಾಡಬೇಡ ಅಂದಾಗ, ಅಣ್ಣ, ನಮ್ಮೂರು ಹಳ್ಳಿಯಲ್ಲ, ನನಗೆ ನನ್ನ ಮನೇಲಿ ನನ್ನ ತೋಟದ ನಡುವೆ ಇರಬೇಕು ಅಂತ ಆಸೆ ಇದೆ, ಪಕ್ಕದಲ್ಲಿ ಜನ ಇದ್ದಾರೆ ಎಂದು ರಮಿಸಿದಳು. ಗೌರಮ್ಮ ಮಾತ್ರ ಅದೇನು ಧಾರವಾಡವೋ, ಅಲ್ಲಿಯೇ ಹೆರಿಗೆ ಆಗಬೇಕು ಅಂತ ಹಠ ಮಾಡ್ತಾಳೆ, ಇಲ್ಲಿ ನಾವು ಮಾಡೋಲ್ವೇ ಎಂದು ಬಾಯಿ ಮಾತಿಗೆ ಹೇಳುತ್ತಿದ್ದರು. ಚಂದ್ರು ಜಮುನಾ ಭಾರತಕ್ಕೆ ಬಂದ ದಿನವೇ ವಿನುತೆಗೆ ಗಂಡು ಮಗುವಾಯಿತು. ಶಾಮಣ್ಣನ ಸಂತಸಕ್ಕೆ ಪಾರವೇ ಇಲ್ಲ. ಮಗ ಸೊಸೆಯರ ಆಗಮನದಿಂದ ಮತ್ತೆ ನವಯೌವನ ಬಂದಿದೆ ಗೌರಮ್ಮನಿಗೆ. ಮದುವೆಗೆ ಇನ್ನೂ ಹದಿನೈದು ದಿನಗಳಿವೆ. ಜಮುನಾ ಯಾವ ಕೆಲಸವನ್ನೂ ಮಾಡಲಿಲ್ಲ. ಅನಾರೋಗ್ಯ ಎಂದು ಬಂದ ಮಾರನೇ ದಿನವೇ ತಾಯಿಯ ಮನೆಗೆ ಹೋದವಳು ಬಂದಿದ್ದು ಮದುವೆಗೆ ಎರಡು ದಿನದ ಮೊದಲು. ನಿಮಿಷಕ್ಕೊಂದು ರೇಷ್ಮೆ ಸೀರೆ ಧರಿಸಿ ವಿಡಿಯೋ ಮುಂದೆ ಓಡಾಡಿ ದಣಿದಳು ಯಮುನಾ ಜಮುನಾ. ಸುರಭಿಯ ಮದುವೆ ವೈಭವದಿಂದ ಆಯಿತು. ಮಗಳಿಗೆ ಎರಡು ಕೆಜಿ ಬೆಳ್ಳಿ, ಚಿನ್ನ, ಸೀರೆ, ಮನೆಗೆ ಆಗುವ ಪಾತ್ರೆ, ಪರಡಿ, ಫ್ಯಾನ್ ಸಮೇತ ಕೊಟ್ಟರು ಗೌರಮ್ಮ. ಜಮುನಳಿಗೆ ಗೌರಮ್ಮನ ಈ ಧಾರಾಳತನ ಏನು ಮನಸ್ಸಿಗೆ ಇಷ್ಟವಾಗಲಿಲ್ಲ. ತಾವು ಅಮೆರಿಕೆಯಲ್ಲಿ ಮನೆಯಿಂದ ದೂರವಿದ್ದು ಚಳಿಯಲ್ಲಿ ಹಿಮದಲ್ಲಿ ಕೆಲಸ ಮಾಡಿ ಉಳಿಸಿದ ಡಾಲರ್ ಈ ರೀತಿ ಹಾಳು ಮಾಡುವುದೇ? ಗಳಿಸಿದವರಿಗೆ ತಾನೇ ಹಣದ ಮಹತ್ವ ಗೊತ್ತು. ಆದರೆ ಸವಿಮಾತಿನ ಅವಳು ಬಾಯಿಂದ ಏಕೆ ಕಠಿಣ ಮಾತುಗಳನ್ನು ಆಡಬೇಕು? ಇನ್ನು ಮುಂದೆ ಡಾಲರ್ ಹಣ ಕಳಿಸುವುದು ಕಡಿಮೆ ಮಾಡಿದರೆ ಆಯಿತು, ಎಲ್ಲವೂ ಸರಿಯಾಗುವುದು ಎಂದುಕೊಂಡಳು. ತನ್ನ ವಿನುತೆಯ ಮಗನನ್ನು ನೋಡಿ ಬರಲು ಗಿರೀಶ್ ಹೋಗಿ ಬಂದಿದ್ದ. ಅವನಿಗೆ ಹರ್ಷ ಎಂದು ಹೆಸರು ಇಡಬೇಕೆಂದು ಶಾಮಣ್ಣನ ಬಯಕೆ. ಮದುವೆ ಮುಗಿದ ಮಾರನೇ ದಿನವೇ ಸುರಭಿ ಹೈದರಾಬಾದಿಗೆ ಹೋದಳು. ವಿನುತೆಯನ್ನು ಮಗುವನ್ನು ನೋಡಲು ಚಂದ್ರು ಧಾರವಾಡಕ್ಕೆ ಹೊರಟ. ಜಮುನಾ ತಾಯಿ ಮನೆಗೆ ಹೋದಳು. ಮದುವೆಯ ಮನೆಯಲ್ಲಿಯ ಕೆಲಸ ಮುಗಿಯದ್ದರಿಂದ ಗೌರಮ್ಮ ಬರಲಿಲ್ಲ. ಬಂದವರ ಮುಂದೆ ನಮ್ಮ ಜಮುನಾ ನಾಲ್ಕು ಸಾವಿರ ಡಾಲರ್ ಕೊಡದಿದ್ರೆ ಮದುವೆ ಆಗ್ತಾನೇ ಇರಲಿಲ್ಲ, ಕನ್ಯಾದಾನದ ಫಲ ಜಮುನಳಿಗೆ ಹೋಗಬೇಕು ಅಂತಿದ್ರು. ಅದರಲ್ಲಿ ಗಿರೀಶನ ಹೆಸರೇ ಇಲ್ಲ. ಚಂದ್ರು ಚುರುಕಾದ. ತನ್ನ ಬುದ್ಧಿಯಿಂದ ಮನೆಯಲ್ಲಿನ ಮಾರ್ಪಾಡನ್ನು ಕೂಡಲೇ ಗಮನಿಸಿದ್ದ. ತನ್ನ ಮನೆಯಂತೆ ತಿಳಿದ ವಿನುತೆ ಸುರಭಿಯ ಮದುವೆಗೆ ಮುನ್ನ ಧಾರವಾಡಕ್ಕೆ ಹೋಗಿದ್ದಳು. ತಂದೆ ದುಃಖಿತರಾಗಿದ್ದರು. ತಾಯಿ ಮತ್ತು ತಂಗಿ ಮದುವೆ ಮನೆಯಲ್ಲಿ ಬಾಯಿ ತಪ್ಪಿಯಾದರೂ ವಿನುತಾ ಇದ್ದಿದ್ದರೆ ಚೆನ್ನಾಗಿರುತ್ತಿತ್ತು ಅಂದಿರಲೇ ಇಲ್ಲ. ಸುರಭಿ ವಿನುತೆಗೆ ವಿದಾಯವಾಗಲಿ ಮಗುವಿಗೆ ಉಡುಗೊರೆಯಾಗಲಿ ಕಳಿಸಿರಲಿಲ್ಲ. ಸುಂದರವಾದ ಸಂಸಾರದಲ್ಲಿ ಈ ಅಶಾಂತಿಯ ದಳ್ಳುರಿ ಎಲ್ಲಿಂದ ಬಂದಿದೆ? ಅದು ಅವನಿಂದ, ಅವನ ಮಡದಿ ಜಮುನಳಿಂದ ಎಂದು ಅವನಿಗೆ ತಿಳಿಯದು. ಎಂಟು ವರ್ಷಗಳ ನಂತರ ಚಂದ್ರು ಮತ್ತೆ ಧಾರವಾಡಕ್ಕೆ ಬರುತ್ತಿದ್ದಾನೆ. ಏನೆಲ್ಲ ನಡೆದು ಹೋಗಿದೆ ಈ ವರ್ಷಗಳಲ್ಲಿ. ಹಿಂದೆ ಆತಂಕದಿಂದ ಮೊದಲ ಕೆಲಸಕ್ಕೆ ಚಂದ್ರು ಹೊರಟಿದ್ದರೆ ಇಂದು ಆತ್ಮವಿಶ್ವಾಸದಿಂದ ಹೊರಟಿದ್ದಾನೆ. ಆಗ ರೈಲಿನಲ್ಲಿ ಮಧುರಗಾನದಿಂದ ತನ್ನ ಮನಸೆಳೆದ ವಿನುತೆ ಈಗ ತನ್ನ ನಾದಿನಿಯಾಗಿದ್ದಾಳೆ. ಆಗ ಸೆಕೆಂಡ್ ಕ್ಲಾಸ್ ಬರ್ತ್ ಬಿಟ್ಟೆ ಸಿಕ್ಕರೆ ಪುಣ್ಯವೆಂದು ಅಂದುಕೊಳ್ಳುತ್ತಿದ್ದ ಚಂದ್ರು ಈಗ ಫಸ್ಟ್ ಕ್ಲಾಸಿನಲ್ಲಿ ಫ್ಲೈಟಿನಲ್ಲಿಯೂ ಪ್ರವಾಸಕ್ಕೆ ಬೇಸರಗೊಳ್ಳುತ್ತಾನೆ. ಆಗ ಅಮೆರಿಕಾನೇ ಜೀವನದ ಪರಮ ಗುರಿಯ ದೇಶ ಅಂದುಕೊಂಡಿದ್ದರೆ ಇಂದು ಅದೂ ಒಂದು ಸಿರಿವಂತರ ನಾಡು ಅಷ್ಟೇ ಅಂದುಕೊಳ್ಳುತ್ತಾನೆ. ಅಂದು ಅವನ ಭೂಗೋಳದ ಜ್ಞಾನ ಮೈಸೂರು, ಮಂಡ್ಯ ಇದ್ದರೆ ಇಂದು ಇಡೀ ಜಗತ್ತೇ ಆಗಿದೆ. ಇವೆಲ್ಲಕ್ಕಿಂತ ಹೆಚ್ಚಾಗಿ ಇಂದು ಒಂದು ಮಹತ್ವವಾದ ಸತ್ಯ ಕಂಡಿದ್ದಾನೆ. ಡಾಲರ್ನಿಂದ ಹಣ ಗಳಿಸಿದೊಡನೆಯೇ ಎಲ್ಲರೂ ಅವನಿಗೆ ಮರ್ಯಾದೆ ಕೊಡುತ್ತಾರೆ, ಅಸೂಯೆ ಪಡುತ್ತಾರೆ, ಆತ್ಮೀಯತೆ ತೋರುತ್ತಾರೆ. ಆದರೆ ನಿಜವಾದ ಪ್ರೀತಿ ವಿಶ್ವಾಸವನ್ನು ಕಳೆದುಕೊಂಡಿದ್ದಾನೆ. ಎಷ್ಟೇ ಡಾಲರ್ ಗಳಿಸಿದರೂ ನಿಜವಾದ ಪ್ರೀತಿ ವಿಶ್ವಾಸ ಗಳಿಸಲು ಸಾಧ್ಯವಿಲ್ಲ. ಹಣದ ಉಬ್ಬರದಲ್ಲಿ ಸೂಕ್ಷ್ಮವಾದ ಭಾವನೆ ಸತ್ತು ಹೋಗುತ್ತದೆ. ಈ ಬಾರಿ ಚಂದ್ರು ಧಾರವಾಡದ ಹೋಟೆಲ್ ಒಂದರಲ್ಲಿ ಉಳಿದ. ಇಷ್ಟು ವರ್ಷಗಳ ನಂತರ ಧಾರವಾಡವೂ ಬದಲಾಗಿದೆ. ಜನಸಂದಣಿ ಹೆಚ್ಚಾಗಿದೆ. ರಿಕ್ಷಾ ಸಂಖ್ಯೆ ಹೆಚ್ಚಾಗಿದೆ. ಅತ್ತಿಕೊಳ್ಳದಲ್ಲಿ ಮನೆಗಳಾಗಿವೆ. ವಿದ್ಯಾರ್ಥಿಗಳು ಈಗ ಆಧುನಿಕ ವೇಷಭೂಷಣ ಧರಿಸುತ್ತಾರೆ. ಚಂದ್ರು ವಿನುತೆಯನ್ನು ಕಾಣಲು ಅವರ ಮನೆಗೆ ಹೋದ. ಆ ಮನೆಯ ತೋಟದಲ್ಲಿ ಅಂಥ ಬದಲಾವಣೆ ಕಂಡುಬರಲಿಲ್ಲ. ಆದರೆ ತೋಟವೇ ಸ್ವಲ್ಪ ಸೊರಗಿದಂತೆ ಅನಿಸಿತು. ವಿನುತೆಯ ಪ್ರೀತಿಯ ಆರೈಕೆ ಇಲ್ಲದೆ ಸೊರಗದೆ ಏನಾದೀತು? ಚಂದ್ರುವಿನ ಆಗಮನ ವಿನುತೆಗೆ ಅಚ್ಚರಿ ತಂದಿತು. ತನ್ನನ್ನು ಮಗುವನ್ನು ಕಾಣಲು ಚಂದ್ರು ಇಷ್ಟು ದೂರ ಬರುತ್ತಾನೆಂದು ಅವಳು ಕನಸು ಮನಸ್ಸಿನಲ್ಲಿಯೂ ಎಣಿಸಿರಲಿಲ್ಲ. ಸೀತಮ್ಮ ಬಂದು, ಚಂದ್ರು ಅಲ್ಲೇನಪ್ಪ, ಹ್ಯಾಂಗಿದ್ದೀ ಎಂದು ವಿಚಾರಿಸಿದರು. ಹೌದು, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಎಂದು ಕೇಳಿದ. ಅಷ್ಟರಲ್ಲಿ ವಿನುತಾ ಬಂದು, ಚಂದ್ರು, ಮದುವೆ ಹೇಗಾಯಿತು, ಜಮುನಾ ಹೇಗಿದ್ದಾರೆ ಎಂದು ಪ್ರಶ್ನಿಸಿದಳು. ಚೆನ್ನಾಗಿ ಆಯಿತು, ಜಮುನಾ ಚೆನ್ನಾಗಿದ್ದಾಳೆ. ವಿನುತಾ, ಹರ್ಷನನ್ನು ತೋರಿಸೋಲ್ವೇ? ಹೆಮ್ಮೆಯ ತಾಯಿ ಎಳೆಯ ಬೊಮ್ಮಟೆಯನ್ನು ತೋರಿಸಿದಾಗ ಅವನು ಯಾರ ತರಹ ಎಂದು ಗೊತ್ತಾಗಲಿಲ್ಲ. ಚಂದ್ರು ಅನೇಕ ವಿಚಾರ ಮಾತಾಡಿದ. ಅವನಿಗೆ ಏನೋ ನೆನಪಾಗಿ ವಿನುತಾ, ವಸಂತವನದಲ್ಲಿ ಹಾಡುತ್ತಿದ್ದ ಹಾಡು ನಿಮಗೆ ಇನ್ನೂ ನೆನಪಿದೆಯಾ? ನೆನಪಿರದೆ ಏನು? ನೀವು ಇನ್ನೂ ಹಾಡು ಹೇಳುತ್ತೀರಾ? ಚಂದ್ರು, ಕೋಗಿಲೆ ತನ್ನ ಸ್ಥಿತಿಯನ್ನು ತಿಳಿದು ಹಾಡು ಬಿಟ್ಟಿದೆ. ಯಾಕೆ? ಅದಕ್ಕೆ ರಾಜನ ಭಯವಿಲ್ಲ ಅಲ್ಲವೇ? ಎಲ್ಲಿಯ ರಾಜ, ಎಲ್ಲಿಯ ಮಾಮರ? ಎಲ್ಲ ಗಿಡಗಳ ಕಡಿದು ಸಿಮೆಂಟಿನ ಸೌಧ ಕಟ್ಟಿದ ಮೇಲೆ ದುಡ್ಡಿನ ಮೋಹ ಏರಿದಾಗ ಕೋಗಿಲೆ ಹಾಡು ಹೇಗೆ ಹೇಳೀತು? ಯಾಕೆ? ಕೆಲಸಕ್ಕೆ ಸೇರಿ ದುಡ್ಡು ಸಂಪಾದಿಸಿದ ಮೇಲೆ ಹಾಡು ಹೇಳಬಾರದೆಂದು ನಿಮ್ಮ ಅಭಿಪ್ರಾಯವೇ? ಚಂದ್ರು ಪ್ರಶ್ನಿಸಿದ. ದುಡ್ಡು ಅನ್ನಬೇಡಿರಿ, ಡಾಲರ್ ಅನ್ನಿರಿ. ವಿನುತಾ ಮೌನಳಾದಳು. ಅವಳ ಮೌನದ ಅರ್ಥ ಚಂದ್ರು ತಿಳಿದಿದ್ದ. ವಿನುತಾ, ನನಗೆ ತುಂಬ ನಿರಾಸೆಯಾಗಿದೆ. ನಿಮಗೆ? ಚಂದ್ರು, ನಿಮಗೇ ಹೀಗೆ ಅನಿಸಿದರೆ ನಮ್ಮಂಥವರ ಪಾಡೇನು? ನೀವೋ ಸಿರಿವಂತರು. ಸಾಕ್ಷಾತ್ ಲಕ್ಷ್ಮಿಯಂತಿರುವ ಜಮುನಾ, ಸದಾಕಾಲ ನಿಮ್ಮ ಹೆಸರನ್ನೇ ಜಪಿಸುವ ತಾಯಿ, ತಂಗಿ, ನಿಮಗೇನು ಕಡಿಮೆಯಾಗಿದೆ? ವಿನುತಾ, ನಿಮಗೇನಾಗಿದೆ? ನಿಮ್ಮ ಜನರ ಮಧ್ಯದಲ್ಲಿ ನಿಮ್ಮ ಭಾಷೆಯಲ್ಲಿ ಇದ್ದೀರಿ. ನಿಮ್ಮ ಮಗನಿಗೆ ನಿಮ್ಮ ಸಂಸ್ಕಾರಗಳನ್ನು ಕೊಡಬಲ್ಲಿರಿ. ನನ್ನ ತರಹದ ಇಬ್ಬಂದಿಯ ಜೀವನ ಇಲ್ಲವಲ್ಲ.
ಚಂದ್ರು, ನದಿಯ ಆಚೆಗಿರುವ ಹುಲ್ಲುಗಾವಲು ಸದಾ ಹಸಿರಂತೆ. ಆ ಮಾತು ನಿಮಗೂ ಅನ್ವಯಿಸುವುದಿಲ್ಲವೇ? ಅಂದರೆ? ತಾನು ತಿಳಿದಂತೆ ಚಂದ್ರು ಸುಖಿ ಅಲ್ಲ. ಎಲ್ಲರೂ ಬಾಯಿ ಬಿಡುವ ಅಮೆರಿಕೆಯಲ್ಲಿಯೂ ಅಸುಖಿಗಳಿದ್ದಾರೆಯೇ? ವಿನುತಾ, ನಿಮಗೆ ಅಲ್ಲಿಯ ಜೀವನದ ಕಲ್ಪನೆ ಇಲ್ಲ. ಸೇಲ್ನಲ್ಲಿ ಸಾಮಾನು ಕೊಂಡು ಡಾಲರನ್ನು ನಲವತ್ಮೂರರಿಂದ ಗುಣಿಸಿದವರೆಲ್ಲ ಸುಖಿಗಳೇ? ಅಲ್ಲಿ ಸಾವಿರ ಡಾಲರ್ನಲ್ಲಿ ಸಾಮಾನ್ಯ ಕೆಲಸ ಮಾಡಿದರೂ ಇಲ್ಲಿ ಅದಕ್ಕೆ ನಲವತ್ಮೂರು ಸಾವಿರ ರೂಪಾಯಿ ಎಂದು ಜಂಬ ಕೊಚ್ಚಿದರೆ ಆಯಿತೇ? ಅಲ್ಲಿಯ ದುಃಖಗಳನ್ನು ಹೇಳದೆ ಇಲ್ಲಿ ಬಂದು ಕುಬೇರರಂತೆ ಮೆರೆಯುವವರನ್ನೆಲ್ಲ ನಂಬಬೇಡಿ. ಪ್ರಾಯಶಃ ಚಂದ್ರು ಜಮುನಾಳ ಬಗ್ಗೆ ಹೀಗೆ ಹೇಳುತ್ತಿರಬಹುದೇ? ವಿನುತಾ, ಅಲ್ಲಿ ಡಾಲರ್ ಗಳಿಸಲು ನಾವು ಎಲ್ಲರಿಂದಲೂ ದೂರವಾಗಿ ಬೇರುಗಳಿಂದ ಹೊರಬಂದು ಏಕಾಂಗಿಯಾಗಿ ದುಡಿಯುತ್ತೇವೆ. ಅಲ್ಲಿ ಕೇವಲ ಇಂಡಿಯನ್ ಜನರ ಜೊತೆಗೆ ಬೆರೆಯುತ್ತೇವೆ. ಅಲ್ಲಿಯ ಸಮಾಜದ ಅವಿಭಾಜ್ಯ ಅಂಗ ಆಗಲಾರೆವು. ಆಗಿಯೂ ಇಲ್ಲ. ಎಷ್ಟೋ ವರ್ಷ ಅಲ್ಲಿದ್ದರೂ ಅಸಾಧ್ಯವಾದ ಒಂಟಿತನ ನಮ್ಮನ್ನು ಕಾಡುತ್ತದೆ. ಅದಕ್ಕೆ ಅನೇಕ ಗುಡಿ, ಮಠ ನಾವು ಕಟ್ಟುತ್ತೇವೆ. ಚಂದ್ರು, ಹಾಗಿದ್ದರೆ ತಿರುಗಿ ಏಕೆ ಬರಬಾರದು? ಹಣದ ಕೆಸರಿನಲ್ಲಿ ಮೋಹದ ಬಲೆಯಲ್ಲಿ ಸಿಕ್ಕಿದಂತೆ ಆಗಿದೆ ನಮ್ಮೆಲ್ಲರ ಪರಿಸ್ಥಿತಿ. ಅಲ್ಲಿ ನಮ್ಮ ಯೋಗ್ಯತೆಗೆ ತುಂಬ ಉತ್ತಮವಾದ ಕೆಲಸ ಸಿಗುವುದು. ಜಾತಿ, ಭಾಷೆ, ರಾಜಕೀಯವಲ್ಲ. ಸಂತೋಷದಿಂದ ಕೆಲಸ ಮಾಡಬಹುದು. ಇಲ್ಲಿ ಬಂದರೆ ಅಂಥ ಕೆಲಸ ಸಿಗಲಾರದು. ದೇಹವು ಅಲ್ಲಿಯ ಆರಾಮ ಜೀವನಕ್ಕೆ ಹೊಂದಿಕೊಂಡಿದೆ. ನನ್ನನ್ನೇ ನೋಡಿ, ಒಂದು ಕಾಲಕ್ಕೆ ಕಾಲೇ ಕಾರು ಎನ್ನುತ್ತಿದ್ದವನು ಇಂದು ಕಾರಿಲ್ಲದೆ ಮನೆಯ ಹೊರಗೆ ಕಾಲಿಡದಂತೆ ಆಗಿದೆ. ನಾನು ತಿರುಗಿ ಬಂದರೂ ಇಲ್ಲಿ ಇನ್ನೂ ದುಃಖಿತನಾಗುತ್ತೇನೆ. ಚಂದ್ರು ಪ್ರಥಮ ಬಾರಿಗೆ ತನ್ನ ಮನದ ಅಳಲನ್ನು ವಿನುತೆಗೆ ಹೇಳಿಕೊಂಡಿದ್ದ. ಅವಳ ನೇರ ಅಂತಃಕರಣ ಸ್ವಭಾವ ಅವನಿಗೆ ಗೊತ್ತಿತ್ತು. ಅವಳೆಂದೂ ಅವನನ್ನು ಡಾಲರ್ ಮಾಪನದಿಂದ ಅಳೆಯುತ್ತಿರಲಿಲ್ಲ. ವಿನುತಾ, ನೀವೇಕೆ ಖಿನ್ನರಾಗಿದ್ದೀರಿ? ಚಂದ್ರು, ನಿಮ್ಮ ಎದುರಿಗೆ ನಿಜ ಹೇಳಲೇ? ಅಥವಾ ನಿಮ್ಮ ತಾಯಿ ತಂಗಿಯರನ್ನು ದೂಷಿಸಲೇ? ಇಲ್ಲ, ನಿಜ ಹೇಳಿ. ನಿಮ್ಮ ಡಾಲರ್ ನಮ್ಮನ್ನು ಹಾಳು ಮಾಡಿದೆ. ಪ್ರತಿ ಮಾತು ಮಾತಿಗೆ ಅಮ್ಮ ಡಾಲರಿನಿಂದ ಅಳೆದು ನಾವೇನು ಮಾಡಿದರೂ ಅದಕ್ಕೆ ಬೆಲೆ ಇಲ್ಲದಂತೆ ಮಾಡಿದ್ದಾರೆ. ಸುರಭಿಯ ಮದುವೆಗೆ ನಾವಿಬ್ಬರೂ ಸಾಲ ಮಾಡಿದ್ದರೂ, ದೈಹಿಕವಾಗಿ ಕಷ್ಟಪಟ್ಟರೂ ಅವಳ ಮದುವೆಯ ದಿನಾಂಕ ಕೇವಲ ಜಮುನಾಳಿಗೆ ಅನುಕೂಲವಾದ ವಾರ ಇಟ್ಟರೇ ಹೊರತು ನಾಲ್ಕು ವರ್ಷ ತಮ್ಮ ಜೊತೆಗೆ ಇದ್ದ ರೂಪಾಯಿ ಸೊಸೆಯ ಜ್ಞಾಪಕ ಬರಲಿಲ್ಲ. ಡಾಲರ್ ಸೊಸೆಗೇ ಮಹತ್ವ. ಈಗಲೂ ನಂಗೆ ಗೊತ್ತಿದೆ, ಮದುವೆಯ ಮನೆಯಲ್ಲಿ ಜಮುನಾಳ ಕೃಪೆಯಿಂದಲೇ ಮದುವೆಯಾಗಿದೆ ಎನ್ನುತ್ತಾರೆಯೇ ಹೊರತು ನನ್ನ ಹೆಸರನ್ನೇ ತೆಗೆದಿರಲಿಕ್ಕಿಲ್ಲ. ಚಂದ್ರುವಿಗೆ ಅಚ್ಚರಿಯಾಯಿತು. ಧಾರವಾಡದ ಮೂಲೆಯಲ್ಲಿ ಬಾಣಂತಿ ವಿನುತೆಗೆ ಪಾರದರ್ಶಕ ದೃಷ್ಟಿ ಇದೆಯೇ? ಅದು ದೃಷ್ಟಿ ಅಲ್ಲ. ಆ ತರಹದ ಮಾತು ಕೇಳಿ ಕೇಳಿ ವಿನುತೆಗೆ ರೂಢಿಯಾಗಿದೆ. ದುಃಖಿತನಾದ ಚಂದ್ರು ವಾಪಸ್ ಬಂದ. ವಿನುತೆ ಹರ್ಷನ ಜೊತೆಗೆ ಬೆಂಗಳೂರಿಗೆ ಬಂದು ಆರು ತಿಂಗಳಾಗಿದೆ. ಹರ್ಷ ಡಬ್ಬು ಬೀಳುತ್ತಾ ಅಂಬೆಗಾಲಿಡಲು ಸರಿಯುತ್ತಾನೆ. ಮನೆಯಲ್ಲಿ ಅವನ ಗದ್ದಲವೋ ಗದ್ದಲ. ತಾತನ ಧ್ವನಿ ಕೇಳಿದರೆ ಶಾಮಣ್ಣನ ಹಿಂದೆ ಓಡುತ್ತಾನೆ.
ಅವನೇ ಅವರ ಸಂಗಾತಿ. ಮನೆಯಲ್ಲಿ ಈಗ ಜನರೂ ಬಹಳವಿಲ್ಲ. ಸುರಭಿ ಆಗೊಮ್ಮೆ ಈಗೊಮ್ಮೆ ಬರುತ್ತಾಳೆ. ಅತ್ತೆಯ ಮನೆಯಲ್ಲಿ ಸಂತೋಷದಿಂದ ಇದ್ದಾಳೆ. ಬೀಗರೂ ಇವರಿಗಿಂತ ಅಸಾಧ್ಯ. ಸಾಹುಕಾರ್ ಕೃಷ್ಣಪ್ಪನವರಂತೂ ಇತ್ತೀಚೆಗೆ ಬಂದೇ ಇಲ್ಲ. ಯಾಕೋ ಗೊತ್ತಿಲ್ಲ. ದೋಸೆಗೆ ರುಬ್ಬುತ್ತಿದ್ದ ಗೌರಮ್ಮನಿಗೆ ಯಾಕೋ ಎದೆನೋವು ಬಂದಿತು. ಏನೋ ಎದೆಗೆ ಬಡಿದಿದೆ ಎಂದುಕೊಂಡರು. ಮರುದಿನ ಸ್ನಾನ ಮಾಡುವಾಗ ಎದೆಯಲ್ಲಿ, ಸ್ತನದಲ್ಲಿ ಗಂಟಿನಂತೆ ಅನುಭವವಾಯಿತು. ಇಂದೋ ನಾಳೆಯೋ ಉಪ್ಪನ್ನು ಕಾಯಿಸಿ ಬೆಚ್ಚಗೆ ಇಟ್ಟರೆ ಎಂಥ ಹುಣ್ಣೂ ಒಡೆದು ಹೋಗುತ್ತದೆಂದು ಅವರು ಅದರ ಕಡೆ ಗಮನ ಕೊಡಲೇ ಇಲ್ಲ. ಒಂದು ವಾರವಾದರೂ ಗಂಟು ಹಾಗೆಯೇ ಇದ್ದಾಗ ಗೌರಮ್ಮ ಗಾಬರಿಯಾದರು. ಶಾಲೆಗೆ ಹೋಗುವ ವಿನುತೆಯನ್ನು ಕರೆದು ಗಂಟು ತೋರಿಸಿದರು. ಕೂಡಲೇ ವಿನುತೆ ಕ್ಲಾಸನ್ನು ಕ್ಯಾನ್ಸಲ್ ಮಾಡಿ ವೈದ್ಯರ ಹತ್ತಿರ ಹೋಗಲು ಅನುವು ಮಾಡಿಕೊಂಡಳು. ಈ ವಿಚಾರ ಮಾವನಿಗಾಗಲಿ ಗಂಡನಿಗಾಗಲಿ ಅವಳು ಕೂಡಲೇ ಹೇಳಲಿಲ್ಲ. ಅವಳ ಮನದಲ್ಲಿ ಗಾಬರಿ ಇದ್ದರೂ ಯಾರಿಗೂ ತೋರಗೊಡಲಿಲ್ಲ. ಅಣ್ಣ, ನಾವು ಈಗ ಸ್ವಲ್ಪ ಡಾಕ್ಟರ್ ಕಡೆಗೆ ಹೋಗಿ ಬರ್ತೀವಿ, ನೀವೇನೂ ಯೋಚಿಸಬೇಡಿ ಎಂದು ಸಹಜವಾಗಿ ಹೇಳಿದಳು. ವೈದ್ಯರು ಪರೀಕ್ಷೆ ಮಾಡಿ ಗೌರಮ್ಮನನ್ನು ಹೊರಗೆ ಕಳಿಸಿ ವಿನುತೆಯನ್ನು ಒಳಗೆ ಕರೆದು, ಈ ರೋಗಿ ನಿಮಗೆ ಏನು ಆಗಬೇಕು? ನಮ್ಮ ಅತ್ತೆ. ಏನಾಗಿದೆ ಡಾಕ್ಟರ್? ನೋಡಿ, ಸ್ತನದಲ್ಲಿ ಗಂಟಿದೆ, ಅದರ ಬಯಾಪ್ಸಿ ಮಾಡಿಸಬೇಕು, ನಂತರ ನೋಡಬೇಕು. ಅಂದ್ರೇನು ಡಾಕ್ಟರ್, ಬಹಳ ಕಷ್ಟದ್ದಾ? ಹಾಗಲ್ಲ, ಈ ಗಂಟು ಕ್ಯಾನ್ಸರಿನದಾದರೂ ಇರಬಹುದು ಅಥವಾ ಹಾಗೆಯೇ ಇರಬಹುದು. ರೋಗಿಗೆ ನೀವು ಏನೂ ಹೇಳಬೇಡಿ. ಭಾರವಾದ ಮನದಿಂದ ವಿನುತಾ ಹೊರಗೆ ಬಂದಳು. ಅವಳ ಮುಖವನ್ನು ನೋಡಿದ ಗೌರಮ್ಮ, ಏನೂ ಇಲ್ಲ ತಾನೇ? ಏನಾದರೂ ಕ್ರೀಮ್ ಕೊಟ್ಟರೇ ಎಂದು ಕೇಳಿದಳು. ಇಲ್ಲ, ಬೇಗ ಗುಣವಾಗುತ್ತೆ ಎಂದು ಸತ್ಯವನ್ನು ಮರೆಮಾಚಿದಳು. ವಯಸ್ಸಾದ ಮಾವನಿಗೆ ಹೇಳುವಂತಿಲ್ಲ, ದೂರದ ಚಂದ್ರುವಿಗೆ ಹೇಳುವಂತಿಲ್ಲ. ಸುರಭಿಯ ಗದ್ದಲವೇ ಹೆಚ್ಚು, ಗಿರೀಶನಿಗೆ ಹೇಳಬೇಕು. ರಾತ್ರಿ ಗಿರೀಶ ಒಬ್ಬನೇ ಇದ್ದಾಗ ವಿನುತಾ ಬೆಳಗಿನ ಕಥೆಯನ್ನು ಹೇಳಿದಳು. ಭಾವುಕನಾದ ಗಿರೀಶನ ಕಣ್ಣುಗಳು ತುಂಬಿ ನೀರಿಳಿದವು. ತಾಯಿಗೆ ಕ್ಯಾನ್ಸರ್ ಬಂದಿದೆಯೇ? ವಿನುತೆಯೇ ಧೈರ್ಯದಿಂದ, ಕ್ಯಾನ್ಸರ್ ಅಂತ ಎಲ್ಲಿ ಅಂದಿದ್ದಾರೆ? ಈಗ ಆಪರೇಷನ್ ಮಾಡಿ ಗಂಟು ತೆಗೀತಾರೆ. ಕ್ಯಾನ್ಸರ್ ಇಲ್ಲದೇ ಇರುವ ಸಾಧ್ಯತೆಯೂ ಇದೆಯಲ್ಲ. ವಿನುತೆಯೇ ಧೈರ್ಯದಿಂದ ಮರುದಿನ ಗೌರಮ್ಮನನ್ನು ಆಸ್ಪತ್ರೆಗೆ ಕರೆದುಕೊಂಡು ಬಂದಳು. ನನಗೆ ಏನೋ ಆಗಿದೆ, ಸೊಸೆ ಹೇಳ್ತಿಲ್ಲ, ಮಗ ಗಾಬರಿಯಾಗಿದ್ದಾನೆ ಎಂದು ಗೌರಮ್ಮನಿಗೆ ಗೊತ್ತಾಗಿದೆ. ಆದರೆ ಸೊಸೆಯ ಮನಸ್ಥೈರ್ಯ ಮೆಚ್ಚುವಂಥದ್ದೇ. ತಮಗೆ ಏನಾದರೂ ಆದರೆ ಮುಂದೆ ಸುರಭಿಯ ಗತಿಯೇನು? ಜೀವನದಲ್ಲಿಯೇ ಅವರು ಎಂದೂ ಆಸ್ಪತ್ರೆಗೆ ಕಾಲು ಹಾಕಿರಲಿಲ್ಲ. ಅದಕ್ಕೆ ಅವರಿಗೆ ಆಸ್ಪತ್ರೆ ಎಂದರೆ ಭಯ, ಆಪರೇಷನ್ನೆಂದರೆ ಇನ್ನೂ ಭಯ. ವಿನುತೆ ಸಾವಧಾನವಾಗಿ ಅತ್ತೆಗೆ, ಅಮ್ಮ, ಈ ಗಂಟು ತೆಗೆದು ಹಾಕುತ್ತಾರೆ, ನಾನು ಇಲ್ಲಿಯೇ ಹೊರಗೆ ಕೂತಿರ್ತೀನಿ, ನೀವೇನೂ ಯೋಚನೆ ಮಾಡಬೇಡಿ, ನಾನು ದೇವರಲ್ಲಿ ಕೇಳಿದ್ದೀನಿ, ನಿಮಗೆ ಎಲ್ಲ ಸರಿ ಹೋಗುತ್ತೆ ಎಂದು ವಿನುತೆ ಹೇಳಿದಾಗ ಗೌರಮ್ಮನಿಗೆ ಸಂಕೋಚವಾಯಿತು. ಒಂದೆರಡು ದಿನ ಆಸ್ಪತ್ರೆಯಲ್ಲಿ ಅವರು ಇರಬೇಕಾಯಿತು. ಹೆಂಗಸರ ವಾರ್ಡ್ನಲ್ಲಿ ಇದ್ದುದರಿಂದ ರಾತ್ರಿ ವಿನುತಳೇ ಮಲಗುತ್ತಿದ್ದಳು. ವಾಂತಿಯ ಅಮಲು ಇದ್ದುದರಿಂದ ಅವಳೇ ಬೆಡ್ ಪ್ಯಾನ್ ಕೊಡುತ್ತಿದ್ದಳು. ಯಾವುದಕ್ಕೂ ಬೇಸರವನ್ನು ತೋರಿಸುತ್ತಿರಲಿಲ್ಲ.
ಅಕ್ಕಪಕ್ಕದಲ್ಲಿದ್ದವರು ಗೌರಮ್ಮನನ್ನು ಕುರಿತು ನಿಮ್ಮ ಮಗಳು ಎಷ್ಟು ಒಳ್ಳೆಯವರು, ಇಡೀ ರಾತ್ರಿ ಮಲಗದೆ ನೀವು ಕೇಳಿದಾಗ ಎದ್ದು ಬೆಡ್ ಪ್ಯಾನ್ ಕೊಡ್ತಾರೆ ಎಂದಳು. ನನ್ನ ಮಗಳು ಹೈದರಾಬಾದಿನಲ್ಲಿ ಇದ್ದಾಳೆ. ಇವಳು ನನ್ನ ಸೊಸೆ. ಇನ್ನೊಬ್ಬಳು ಅಮೆರಿಕಾದಲ್ಲಿ ಇದ್ದಾಳೆ, ದೂರ, ಅದಕ್ಕಾಗಿ ಬಂದಿಲ್ಲ ಎಂದರು. ನೋವಿನಲ್ಲೂ ಡಾಲರ್ ವ್ಯಾಮೋಹ ರೂಪಾಯಿಯ ಬೆಲೆಯನ್ನು ಮರೆಸಿತ್ತು. ರಿಪೋರ್ಟ್ನಲ್ಲಿ ಕ್ಯಾನ್ಸರ್ ಅಲ್ಲ ಎಂದು ಬಂದಾಗ ವಿನುತಾ, ಗಿರೀಶ್ ಸಂತಸಗೊಂಡರು. ಗಿರೀಶನು ಮೊದಲ ಬಾರಿಗೆ ಚಂದ್ರುವಿಗೆ ವಿವರವಾಗಿ ಕಾಗದ ಬರೆದನು.